D C M D K Shivakumar ಅವರಿಗೆ ಸಂಬಂಧಪಟ್ಟದ್ದು. ಇಡೀ ಬೆಂಗಳೂರನ್ನ ಬೆಂಗಳೂರನ್ನ ರೌಂಡ್ಸ್ ಹಾಕ್ತಿದ್ದಾರೆ, ಜನರನ್ನ ಭೇಟಿ ಆಗ್ತಿದ್ದಾರೆ, ಬೆಂಗಳೂರಿನ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡ್ತಿದ್ದಾರೆ. ಆ ಬಳಿಕ ಗ್ರೇಟರ್ ಬೆಂಗಳೂರು ಮಾಡಲೇಬೇಕು ಅಂತ ಪಣ ತೊಟ್ಟಂಗೆ ಕಾಣಿಸ್ತಾ ಇದೆ D C M D K Shivakumar ಅವರು. ಸದ್ಯ ನಮಗೆಲ್ಲ ಗೊತ್ತು, ಬಿಬಿಎಂಪಿ ಇಲ್ಲ ಆಡಳಿತದಲ್ಲಿ, ಪ್ರಮುಖವಾಗಿ ಈಗ ಜಿಬಿಎ ಆಡಳಿತದಲ್ಲಿ ನಾವು ನೀವು ಇದ್ದೀವಿ. ಇದರ ಅಡಿಯಲ್ಲಿ ಹೇಗಪ್ಪ ನಾವು ಬೆಂಗಳೂರನ್ನ ಅಭಿವೃದ್ಧಿ ಮಾಡೋದು, ಯಾವೆಲ್ಲ ಸಮಸ್ಯೆಗಳನ್ನ ಹೇಗೆ ಹೋಗಲಾಡಿಸಬಹುದು ಅನ್ನೋದ್ರ ಬಗ್ಗೆ ಸ್ವತಃ ನೇರವಾಗಿ D C M D K Shivakumar ಅವರ ಜನರ ಬಳಿಗೆ ಹೋಗಿ ಜನರ ಅಭಿಪ್ರಾಯ ಸಂಗ್ರಹ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. ಅಲ್ಲಿ ಕೊಡುವಂತಹ ಒಂದಷ್ಟು ಸಲಹೆ ಸೂಚನೆಗಳನ್ನ ಇಂಪ್ಲಿಮೆಂಟ್ ಮಾಡೋ ಮೂಲಕ ಗ್ರೇಟರ್ ಬೆಂಗಳೂರು ಕನಸನ್ನ ನನಸು ಮಾಡೇ ಬಿಡ್ತಾರಾ D C M D K Shivakumar ಅನ್ನೋದು ಸದ್ಯ ಇರುವಂತಹ ಕುತೂಹಲ. ನಿನ್ನೆಯಿಂದಲೂ ಕೂಡ ಭೇಟಿ ಆಗ್ತಾ ಸಂವಾದವನ್ನ ನಡೆಸ್ತಿದ್ದಾರೆ ಜನರ ಜೊತೆಗೆ. ನೋಡಿ, D C M D K Shivakumar ಜನರ ಬಳಿ ಹೋಗ್ತಿದ್ದಾರೆ, ಸಮಸ್ಯೆಗಳನ್ನ ಆಲಿಸ್ತಿದ್ದಾರೆ. ಇದೇ ಸಂದರ್ಭದಲ್ಲಿ ಬೆಂಗಳೂರಿನ ಜೆಪಿ ಪಾರ್ಕ್ನಲ್ಲಿ ಗಾಂಜಾ ಸ್ಪಾಟ್ ಅನ್ನ ಕೂಡ ಪರಿಶೀಲನೆ ಮಾಡ್ಬಿಟ್ರಂತೆ ಜನ ಅವರ ಗಮನಕ್ಕೆ ತರುವಂತ ಪ್ರಯತ್ನ ಮಾಡಿದ್ದಾರೆ. ಡಿ ಕೆ ಶಿವಕುಮಾರ್ ಪರಿಶೀಲನೆಯ ವೇಳೆ ಸ್ಥಳೀಯ ನಾಗರಿಕರು ದೂರು ಕೊಟ್ಟಿದ್ದಾರಂತೆ. ನೋಡಿ ಸರ್, ಇಲ್ಲೆಲ್ಲ ಕೂತ್ಕೊಂಡು ಗಾಂಜಾ ಹೊಡಿತಾರೆ, ಸಮಸ್ಯೆ ಆಗುತ್ತೆ, ಅದ್ರ ಬಗ್ಗೆ ಕ್ರಮ ಕೈಗೊಳ್ಳಿ ಅಂತ ಗಾಂಜಾ ಸ್ಪಾಟ್ ಸ್ಥಳ ವೀಕ್ಷಣೆ ನಡೆಸಿದ್ರಂತೆ D C M D K Shivakumar.
ಒಳಗಡೆ ಸುಮ್ಮನೆ ಗಾಂಜಾ ಗಿಂಜಾ ಹೊಡಿತಾರೆ. ಆಮೇಲೆ ಎಸ್ಕೇಪ್ ಆಗೋಕೆ ಇದೊಂದು ಗೇಟ್ ತಕ್ಕೊಂಡಿದ್ದಾರೆ, ಅದನ್ನ ಸಾಹೇಬ್ರಿಗೆ ತೋರಿಸ್ಬಿಡೋಣ ಅಂತ.
ಪೊಲೀಸರ ಮೇಲೆ ಸಿಟ್ಟಾಗ್ಬಿಟ್ಟಿದ್ದಾರೆ ಡಿ ಕೆ ಶಿವಕುಮಾರ್.
ಸರ್, ಇದು ಇಲ್ಲಿ ಒಳಗಡೆ ಸುಮ್ಮನೆ ಗಾಂಜಾ ಗಿಂಜಾ ಹೊಡಿತಾರೆ.
ಯಾರಿದ್ದಾರೆ ಇಲ್ಲಿನ ಇನ್ಸ್ಪೆಕ್ಟರ್, ಕರೀರಿ ಅವ್ರನ್ನ ಮೊದಲು ಅಂತ ಎಲ್ಲ ಗರಂ ಹಾಕಿದ್ದಾರಂತೆ.
ಆಮೇಲೆ ಎಸ್ಕೇಪ್ ಆಗೋಕೆ ಇದೊಂದು ಗೇಟ್ ತಕ್ಕೊಂಡಿದ್ದಾರೆ, ಅದನ್ನ ಸಾಹೇಬ್ರಿಗೆ ತೋರಿಸ್ಬಿಡೋಣ ಅಂತ.
ಗಾಂಜಾ ಹಾವಳಿ ತಡೆಯೋದಕ್ಕೆ ನೀವೇನ್ ಮಾಡ್ತಿದ್ದೀರಿ? ಪೊಲೀಸ್ ಇನ್ಸ್ಪೆಕ್ಟರ್ಗೆ D K Shivakumar full class ತೆಗೆದುಕೊಂಡಿದ್ದಾರಂತೆ. ಕೂಡಲೇ ಈ ಸ್ಥಳದಲ್ಲಿ ಕ್ಯಾಮ್ರಾವನ್ನ ಫಿಕ್ಸ್ ಮಾಡಬೇಕು, ಪಾರ್ಕ್ಗೆ ಯಾರೆಲ್ಲ ಬರ್ತಾರೆ ಯಾರೆಲ್ಲ ಹೋಗ್ತಾರೆ ಎಲ್ಲದರ ಬಗ್ಗೆ ಕೂಡ ನಿಗಾ ವಹಿಸಬೇಕು, ಈ ಕೂಡಲೇ ಕ್ರಮ ಕೈಗೊಳ್ಳಬೇಕು ಅಂತ D C M D K Shivakumar ತಾಕೀತು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಡೀಟೇಲ್ ಸಿಗ್ತಾ ಇದೆ.
ಸರ್, ಇದು ಇಲ್ಲಿ ಒಳಗಡೆ ಸುಮ್ಮನೆ ಗಾಂಜಾ ಗಿಂಜಾ ಹೊಡಿತಾರೆ. ಆಮೇಲೆ ಎಸ್ಕೇಪ್ ಆಗೋಕೆ ಇದೊಂದು ಗೇಟ್ ತಕ್ಕೊಂಡಿದ್ದಾರೆ, ಅದನ್ನ ಸಾಹೇಬ್ರಿಗೆ ತೋರಿಸ್ಬಿಡೋಣ ಅಂತ. ಸರ್, ಇದು ಇಲ್ಲಿ ಒಳಗಡೆ ಸುಮ್ಮನೆ ಗಾಂಜಾ ಗಿಂಜಾ ಸರ್ ಇದು ಇಲ್ಲಿ ಒಳಗಡೆ ಸುಮ್ಮನೆ ಗಾಂಜಾ ಗಿಂಜಾ ಹೊಡಿತಾರೆ. ಆಮೇಲೆ ಎಸ್ಕೇಪ್ ಆಗೋಕೆ ಇದೊಂದು ಗೇಟ್ ತಕ್ಕೊಂಡಿದ್ದಾರೆ, ಅದನ್ನ ಸಾಹೇಬ್ರಿಗೆ ತೋರಿಸ್ಬಿಡೋಣ ಅಂತ.
ಫೆನ್ಸಿಂಗ್
ಫೆನ್ಸಿಂಗ್ ಅಲ್ಲ, ಫೆನ್ಸಿಂಗ್ ಅಲ್ಲ. ಸರ್, ಇದು ಇಲ್ಲಿ ಒಳಗಡೆ ಸುಮ್ಮನೆ ಗಾಂಜಾ ಗಿಂಜಾ ಹೊಡಿತಾರೆ. ಯಾರನ್ನ ನಾವು ಗಲಾಟೆ ಮಾಡಿದ್ರೆ
ಆಯ್ತು, ನಿಮ್ಗೆ ಹೇಳಿದೀವಲ್ಲ, ಇದನ್ನ ಇದನ್ನು ಮಾಡಿ. ಏ ನೋಡ್ರಿ ಇನ್ಸ್ಪೆಕ್ಟರ್.
ಏ ನೋಡಪ್ಪ, ಇಲ್ಲಿ ಬರೀ ಗಾಂಜಾ ಹೊಡೆಯೋದು ಕೆಲಸ ಮಾಡ್ತಾರಂತೆ. ನೀನು ಒಂದು ಅಫಿಷಿಯಲ್ ಆಗಿ ಒಂದು ನಮ್ಮ ಕಾರ್ಪೊರೇಷನ್ ಒಂದು ಲೆಟರ್ ಮಾಡು, ಅದನ್ನ ಕ್ಲೋಸ್ ಮಾಡಲಿ. ಕ್ಲೋಸ್ ಮಾಡಿ ಇಲ್ಲೊಂದು ಗಾಂಜಾ ಹೊಡೆಯೋದು ಒಂದು ಪಾರ್ಟಿ ನೈಟು ಇಲ್ಲೊಂದು ಕ್ಯಾಮ್ರಾ ಫಿಕ್ಸ್ ಮಾಡಿಸಿದ್ವಿ.
ನೈಟ್ ನೈಟ್
ಯಾರು ಬರ್ತಾರೆ ಯಾರು ಹೋಗ್ತಾರೆ ಒಂದು ಫಿಕ್ಸ್ ಮಾಡಿ ಗಾಂಜಾದೆಲ್ಲ ಸ್ವಲ್ಪ ಸ್ಟಾಪ್ ಮಾಡಿ.
ಯಾರನ್ನ ನಾವು ಗಲಾಟೆ ಮಾಡಿದ್ರೆ
ಆಯ್ತು, ನಿಮ್ಗೆ ಹೇಳಿದೀವಲ್ಲ ಇದನ್ನ ಇದನ್ನು ಮಾಡಿ. ಏ ನೋಡ್ರಿ ಇನ್ಸ್ಪೆಕ್ಟರ್
ಇಲ್ಲ ಇಲ್ಲ.
ಏ ನೋಡಪ್ಪ, ಇಲ್ಲಿ ಬರೀ ಗಾಂಜಾ ಹೊಡೆಯೋದು ಕೆಲಸ ಮಾಡ್ತಾರಂತೆ. ನೀನು ಒಂದು ಅಫಿಷಿಯಲ್ ಆಗಿ ಒಂದು
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ದುರ್ಗೇಶ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ದುರ್ಗೇಶ್, ಸ್ವತಃ D C M D K Shivakumar ಅವರು ಜನರ ಬಳಿಗೆ ಹೋಗೋ ಮೂಲಕ ಸಮಸ್ಯೆಗಳನ್ನ ಆಲಿಸ್ತಿದ್ದಾರೆ. ಇದೇ ಹೊತ್ತಲ್ಲಿ ಈ ಗಾಂಜಾ ವಿಚಾರ ಕೂಡ ಬೆಳಕಿಗೆ ಬರ್ತಾ ಇದೆ ಅಂತ ಅಂದ್ರೆ ಎಷ್ಟು ಮಟ್ಟಿಗೆ ಗಾಂಜಾ ಸಪ್ಲೈ ಆಗ್ತಿದೆ, ಎಷ್ಟು ಮಟ್ಟಿಗೆ ರಾಜಾರೋಷವಾಗಿ ಗಾಂಜಾ ಜನರ ಕೈಗೆ ಸಿಗ್ತಾ ಇದೆ ಅನ್ನೋದು ಮೋಸ್ಟ್ಲಿ dk shivakumar ಅವರಿಗೆ ಅರ್ಥ ಆಯಿತು ಅಂತ ಅನ್ಸುತ್ತೆ. ಕ್ರಮ ಕೈಗೊಳ್ಳೋದಕ್ಕೆ ಯಾವ ರೀತಿ ಸೂಚನೆ ಕೊಟ್ಟರು?
ಎಸ್ ಶ್ರುತಿ, ಇವತ್ತು D C M D K Shivakumar ಅವರು ಏನು ಜಿ ಬಿ ಇರುವಂತಹ ಒಂದು ವಿಶೇಷ ಕಾರ್ಯಕ್ರಮ ನಾಗರಿಕರೊಂದಿಗೆ ನಡಿಗೆ ಅನ್ನುವಂತ ಕಾರ್ಯಕ್ರಮದಲ್ಲಿ ಏನು ಎರಡನೇ ದಿನದ ಕಾರ್ಯಕ್ರಮವನ್ನ ಉತ್ತರ ಪಾಲಿಕೆಯ ಒಂದು ಮತ್ತಿಕೆರೆ ಜೆ ಪಿ ಪಾರ್ಕ್ ನಲ್ಲಿ ನಡೆಸ್ತಾ ಇರುವಂತದ್ದು. ಈ ಒಂದು ಸಂದರ್ಭದಲ್ಲಿ D C M D K Shivakumar ಬೆಳಗ್ಗೆಯಿಂದಲೂ ಕೂಡ ನಾಲ್ಕೂವರೆ ಕಿಲೋಮೀಟರ್ ಒಂದು ಪಾರ್ಕ್ ನ ರೌಂಡ್ ಹಾಕಿದ್ರು. ಈ ಒಂದು ಸಂದರ್ಭದಲ್ಲಿ ಆ ಜನರು ತಮ್ಮ ಸಮಸ್ಯೆಗಳನ್ನ ಕೇಳುವ ಮೂಲಕ ಏನು ಅಹವಾಲುಗಳಿದೆ ಅವೆಲ್ಲವನ್ನು ಕೂಡ D C M D K Shivakumar ಕೇಳಿದ್ರು. ಜೊತೆಗೆ ಸ್ಥಳದಲ್ಲಿಯೇ ಏನು D C M D K Shivakumar ಅವರಿಗೆ ಒಂದಿಷ್ಟು ದೂರುಗಳನ್ನು ನೀಡಿದ್ರು. ಆ ದೂರುಗಳಿಗೂ ಕೂಡ ಸ್ಥಳದಲ್ಲೇ ಪರಿಹಾರ ನೀಡುವ ನಿಟ್ಟಿನಲ್ಲಿ ಅಧಿಕಾರಿಗಳೊಂದಿಗೆ ಈ ಒಂದು ಏನು ಸಮಸ್ಯೆಗಳನ್ನ ಪರಿಹಾರ ಮಾಡುವಂತ ಕೆಲಸವನ್ನ ಮಾಡಿದ್ರು. ಜೊತೆಗೆ D C M D K Shivakumar ಅವರಿಗೆ ನೀಡಿದಂತಹ ದೂರುಗಳನ್ನು ಆಧರಿಸಿ ಸ್ಥಳದಲ್ಲಿ ಅಧಿಕಾರಿಗಳಿಗೆ ಪರಿಹಾರ ಕಾರ್ಯವನ್ನು ಕೂಡ ಮಾಡುವ ಜೊತೆಗೆ ಯಾವ ರೀತಿ ಏನು ಜನರ ಸಮಸ್ಯೆಗಳನ್ನ ಆಲಿಸಬೇಕು, ಜೊತೆಗೆ ಕಷ್ಟದಲ್ಲಿರುವಂತಹ ಮಹಿಳೆಯರ ಸಮಸ್ಯೆಗಳು, ಜೊತೆಗೆ ಹಿರಿಯ ನಾಗರಿಕರ ಸಮಸ್ಯೆಗಳು ಎಲ್ಲವನ್ನು ಕೂಡ ಆಲಿಸುವಂತ ಕೆಲಸವನ್ನ ಮಾಡಿದ್ರು. ಹೀಗಾಗಿ ಈ ಒಂದು ಸಂದರ್ಭದಲ್ಲಿ ಗಾಂಜಾ ಸ್ಪಾಟ್ ಇದೆ ಅನ್ನುವಂತಹ ಮಾಹಿತಿಯನ್ನು ಕೂಡ ಇಲ್ಲಿರುವಂತಹ ಕೆಲವೊಂದಿಷ್ಟು ಹಿರಿಯ ನಾಗರಿಕರು D C M D K Shivakumar ಅವರಿಗೆ ತೋರಿಸಿದ್ರು. ಹೀಗಾಗಿ ಸ್ಥಳದಲ್ಲಿಯೇ D C M D K Shivakumar ಅವರು ಸ್ಪಾಟ್ ಅನ್ನ ವಿಸಿಟ್ ಮಾಡಿ ವೀಕ್ಷಣೆ ನಡೆಸಿ ಸ್ಥಳದಲ್ಲಿದ್ದಂತಹ ಇನ್ಸ್ಪೆಕ್ಟರ್ ಅವರಿಗೂ ಕೂಡ ಕ್ಲಾಸ್ ತೆಗೆದುಕೊಳ್ಳುವಂತ ಕೆಲಸವನ್ನು ಮಾಡಿದ್ರು. ಪ್ರಮುಖವಾಗಿ ಇಂತಹ ಒಂದು ಪಾರ್ಕ್ ನಲ್ಲಿ ಗಾಂಜಾ ಸ್ಪಾಟ್ ಆಗಿದೆ ಅನ್ನುವಂತ ಮಾಹಿತಿ ಹೇಳ್ತಿದ್ದಾರೆ. ಹೀಗಾಗಿ ಇಲ್ಲಿ ಒಂದು ಸ್ಪಾಟ್ ನಲ್ಲಿ ಕ್ಯಾಮೆರಾವನ್ನ ಫಿಕ್ಸ್ ಮಾಡಿ ಜೊತೆಗೆ ಇಲ್ಲಿ ಯಾರೆಲ್ಲ ಬರ್ತಾರೆ ಅನ್ನೋದನ್ನ ನಿಗಾ ವಹಿಸಿ ನಿಗಾ ವಹಿಸಿ ಅನ್ನುವಂತಹ ಒಂದು ಸೂಚನೆಯನ್ನು ಕೊಟ್ಟಿರುವಂತದ್ದು. ಈಗ D C M D K Shivakumar ಅವರ ನಡಿಗೆ ಕಾರ್ಯಕ್ರಮ ಅಂತ್ಯವಾಗಿದೆ. ಜೊತೆಗೆ ಈಗ ಸಂವಾದ ಕಾರ್ಯಕ್ರಮ ಆರಂಭವಾಗಿದ್ದು, ಆ ಸಂವಾದ ಕಾರ್ಯಕ್ರಮದಲ್ಲಿ ಇಲ್ಲಿರುವಂತಹ ಈ ಉತ್ತರ ಪಾಲಿಕೆಯ ಜನರ ಸಮಸ್ಯೆಗಳು ಮತ್ತು ಯಾವೆಲ್ಲ ದೂರುಗಳಿವೆ, ಅದರ ಜೊತೆಗೆ ಯಾವ ರೀತಿ ಸಲಹೆಗಳನ್ನ ಕೊಡ್ತಾರೆ, ಯಾವ ರೀತಿ ಅಭಿವೃದ್ಧಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಚರ್ಚೆಯನ್ನು ನಡೆಸುವಂತದ್ದು. ಶ್ರುತಿ.
ಓಕೆ ದುರ್ಗೇಶ್.